ನೋಡು ವಿಕ್ರಮ್, ಬರೀ ಪ್ರೀತಿಯಿಂದ ಹೊಟ್ಟೆ ತುಂಬಲ್ಲ, ಜೀವನ ನಡೆಸೋಕೆ ದುಡ್ಡು ಬೇಕು. ನಾನು ಈ ದೇಶ ಬಿಟ್ಟು ಹೋಗ್ತಿರೋದು ನನಗೋಸ್ಕರ. ಅಲ್ಲಿ ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ರಾಣಿಯಂತೆ ನೋಡಿಕೊಳ್ಳೋ ಗಂಡು ನನಗಾಗಿ ಕಾಯ್ತಾ ಇದ್ದಾನೆ. ಈ ಮಾತುಗಳು ಅವತ್ತು ಅವನ ಕಿವಿಯಲ್ಲಿ ಅದೆಷ್ಟು ಸಾರಿ ಗುಯ್ಗುಟ್ಟಿತ್ತೋ ಗೊತ್ತಿಲ್ಲ. ಅಂದಹಾಗೆ ಕಾಲಚಕ್ರ ಉರುಳಿದಂತೆ ಮನುಷ್ಯನ ಹಣೆಬರಹವೂ ಬದಲಾಗುತ್ತದೆ ಎನ್ನುತ್ತಾರೆ. ಅದು ಎಷ್ಟು ನಿಜವಲ್ವಾ? ಒಬ್ಬ ರಾಜನನ್ನು ಬೀದಿಗೆ ತರುವ ಶಕ್ತಿ ಅಥವಾ ಒಬ್ಬ ಸಾಮಾನ್ಯನನ್ನು ಎತ್ತಿ ಸಿಂಹಾಸನದ ಮೇಲೆ ಕೂರಿಸುವ ತಾಕತ್ತು ಆ ಕಾಲಕ್ಕೆ ಮಾತ್ರ ಇರುತ್ತದೆ. ಇದು ಅಪ್ಪಟ ಸತ್ಯ ಎಂದು ಸಾರುವ ಕಥೆ ಇದು. ನಮ್ಮ ಕತೆ ನಡೆಯುವುದು ಕರ್ನಾಟಕದ ಸುಂದರ ನಗರವಾದ ಮೈಸೂರಿನಲ್ಲಿ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳ ಧಗಿಧಗಿಸುವ ಬಿಸಿಲು ಮಧ್ಯಾಹ್ನ ಸುಮಾರು ಎರಡು ಗಂಟೆಯ ಸಮಯ. ಸೂರ್ಯ ನೆತ್ತಿಯ ಮೇಲೆ ನಿಂತು ಬೆಂಕಿ ಉಗುಳುತ್ತಿದ್ದ. ರಸ್ತೆಗಳೆಲ್ಲ ಕಾದ ಹಂಚಿನಂತಿದ್ದವು. ಜನರಿರಲಿ, ಪಾಪ ಪ್ರಾಣಿ ಪಕ್ಷಿಗಳು ಕೂಡ ಒಂದು ಚೂರು ನೆರಳಿಗಾಗಿ ಪರದಾಡುತ್ತಿದ್ದವು. ಮೈಸೂರಿನ ಕೆ ಆರ್ ಸರ್ಕಲ್ ಹತ್ತಿರ ವಿಪರೀತ ಟ್ರಾಫಿಕ್ ಜಾಮ್ ಆಗಿತ್ತು. ಸಿಗ್ನಲ್ ಕೆಂಪಾಗಿದ್ದರಿಂದ ವಾಹನಗಳೆಲ್ಲ ಸಾಲುಗಟ್ಟಿ ನಿಂತಿದ್ದವು. ಆ ಬಿಸಿಲಿಗೆ ಜನ ಸಿಕ್ಕಾಪಟ್ಟೆ ಕಂಗಾಲಾಗಿದ್ದರು. ಈ ಗೊಂದಲದ ನಡುವೆ ಒಂದು ಬಿಳಿ ಬಣ್ಣದ ಐಷಾರಾಮಿ ಬೆಂಜ್ ಕಾರು ಬಂದು ನಿಂತಿತ್ತು. ಆ ಕಾರಿನ ಮಿಂಚು ನೋಡಿದರೆ ಸಾಕು, ಅದರ ಮಾಲೀಕ ಎಂಥ ಶ್ರೀಮಂತ ಇರಬಹುದು ಅಂತ ಸುಲಭವಾಗಿ ಊಹಿಸಬಹುದಿತ್ತು. ಕಾರಿನ ಒಳಗೆ ಹವಾನಿಯಂತ್ರಿತ ಯಂತ್ರದ ತಂಪಾದ ಗಾಳಿ, ಮೃದುವಾದ ಸಂಗೀತ. ಹೊರಗಿನ ಉಸಿರು ಬಿಸಿಲಿಗೂ ಕಾರಿನ ಒಳಗಿನ ವಾತಾವರಣಕ್ಕೂ ಸಂಬಂಧವೇ ಇರಲಿಲ್ಲ. ಹಿಂಬದಿಯ ಸೀಟಿನಲ್ಲಿ ವಿಕ್ರಮ್ ರಾಜ ಕುಳಿತಿದ್ದ. ಮೂವತ್ತೆರಡು ವರ್ಷದ ವಿಕ್ರಮ್ ಈಗ ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿ, ಮೈಸೂರಿನ ಪ್ರಭಾವಿ ವ್ಯಕ್ತಿಗಳಲ್ಲಿ ಒಬ್ಬ. ಕೈ ಬೆರಳುಗಳ ಸನ್ನೆ ಮಾಡಿದರೆ ಸಾಕು, ಕೆಲಸಗಳೆಲ್ಲ ಕ್ಷಣಾರ್ಧದಲ್ಲಿ ಮುಗಿದು ಹೋಗುತ್ತಿದ್ದವು. ಸೂಟು ಬೂಟು ಧರಿಸಿ ಬಹಳ ಅಚ್ಚುಕಟ್ಟಾಗಿ ರೆಡಿಯಾಗಿದ್ದ ವಿಕ್ರಮ್ ಒಂದು ಪ್ರಮುಖ ಮೀಟಿಂಗ್ಗಾಗಿ ಹೊರಟಿದ್ದ. ಐಪ್ಯಾಡ್ನಲ್ಲಿ ಏನೋ ಕೆಲಸ ಮಾಡುತ್ತಿದ್ದವನಿಗೆ ಕಾರ್ ಬಹಳ ಹೊತ್ತಿನಿಂದ ಒಂದೇ ಜಾಗದಲ್ಲಿ ನಿಂತಿದ್ದು ಗಮನಕ್ಕೆ ಬಂತು. ಏನಾಯಿತು ಶಂಕರಣ್ಣ, ಸಿಗ್ನಲ್ ಇನ್ನೂ ಗ್ರೀನ್ ಆಗಿಲ್ವಾ ಎಂದು ತನ್ನ ಡ್ರೈವರ್ನನ್ನ ಕೇಳಿದ. ಅದಕ್ಕೆ ಡ್ರೈವರ್ ಶಂಕರಣ್ಣ, ಇಲ್ಲ ಸಾಹೇಬ್ರೆ, ಮುಂದೆ ಯಾವುದೋ ಆಕ್ಸಿಡೆಂಟ್ ಆಗಿದೆ ಅನ್ಸುತ್ತೆ, ಪೊಲೀಸರು ರಸ್ತೆ ಬ್ಲಾಕ್ ಮಾಡಿದ್ದಾರೆ, ಇನ್ನೊಂದು ಹದಿನೈದು ನಿಮಿಷ ಆಗಬಹುದು ಅಂದರು. ವಿಕ್ರಮ್ ಸ್ವಲ್ಪ ಅಸಹನೆಯಿಂದ ಗಡಿಯಾರ ನೋಡಿ ಕಾರಿನ ಗಾಜಿನ ಮೂಲಕ ಹೊರಗಡೆ ಕಣ್ಣು ಹಾಯಿಸಿದ. ಹೊರಗಿನ ಆ ದೃಶ್ಯ ಕಂಡಾಗ ವಿಕ್ರಮ್ಗೆ ಮನಸ್ಸಿಗೆ ಸಂಕಟವಾಗಿತ್ತು. ಇಂತಹ ಕೆಂಡದಂತಹ ಬಿಸಿಲಿನಲ್ಲಿ ಜನ ಹೊರಗೆ ಬರಲು ಹೆದರುತ್ತಿದ್ದಾರೆ. ಅಲ್ಲಿ ಫುಟ್ಪಾತ್ ಮೇಲೆ ಕೆಲ ಬಡವರು ದಿಕ್ಕಿಲ್ಲದಂತೆ ಕುಳಿತಿದ್ದರು. ರಸ್ತೆಯ ಅಂಚಿನಲ್ಲಿದ್ದ ಒಂದು ಒಣಗಿದ ಮರದ ಕೆಳಗೆ ಸ್ವಲ್ಪವೇ ಸ್ವಲ್ಪ ನೆರಳು ಇದ್ದ ಜಾಗದಲ್ಲಿ ಒಬ್ಬ ಮಹಿಳೆ ಕುಳಿತಿದ್ದಳು. ಅವಳ ಸ್ಥಿತಿ ನೋಡಿದರೆ ಎಂತಹ ಕಟುಕನಿಗೂ ಕಣ್ಣೀರು ಬರುವಂತಿತ್ತು. ಕೊಳೆತು ನಾರುತ್ತಿದ್ದ ಬಟ್ಟೆ, ಮಣ್ಣು ಮೆತ್ತಿದ ಮುಖ, ಮಂಡಿಯೊಳಗೆ ತಲೆ ಇಟ್ಟುಕೊಂಡು ಬಿಸಿಲಿನಿಂದ ಬಚಾವಾಗಲು ಯತ್ನಿಸುತ್ತಿದ್ದಳು. ಅವಳ ತುಟಿಗಳು ಬಾಯಾರಿಕೆಯಿಂದ ಪೂರ್ತಿ ಒಣಗಿ ಹೋಗಿದ್ದವು. ಅವಳ ಮಡಿಲಿನಲ್ಲಿ ಹಳೆಯ ಬಟ್ಟೆ ಮೂಟೆಯೊಂದನ್ನು ಬಹಳ ಭದ್ರವಾಗಿ ಹಿಡಿದುಕೊಂಡಿದ್ದಳು. ಮಗುವನ್ನು ಕಾಪಾಡುವ ತಾಯಿಯಂತೆ ಅವಳು ಆ ಮೂಟೆಯನ್ನು ಅಪ್ಪಿಕೊಂಡಿದ್ದ ರೀತಿ ಕಂಡು ವಿಕ್ರಮ್ನ ಮನಸ್ಸು ಕರಗಿತ್ತು. ವಿಕ್ರಮ್ ಎಷ್ಟೇ ದೊಡ್ಡ ಶ್ರೀಮಂತನಾದರೂ ಅವನ ಮನಸ್ಸು ಮಾತ್ರ ತುಂಬಾ ಮೃದುವಾಗಿತ್ತು. ತಕ್ಷಣವೇ ಪಕ್ಕದಲ್ಲಿದ್ದ ನೀರಿನ ಬಾಟಲ್ ಹಿಡಿದು, ಶಂಕರಣ್ಣ, ಗಾಡಿ ಲಾಕ್ ತೆಗೀರಿ, ಪಾಪ ಆ ಹೆಂಗಸು ಬಿಸಿಲಿಗೆ ಮೂರ್ಛೆ ಹೋಗೋ ಹಾಗಿದ್ದಾಳೆ, ನೀರು ಕೊಟ್ಟು ಬರ್ತೀನಿ ಅಂದ. ಶಂಕರಣ್ಣ, ಬೇಡ ಸಾಹೇಬ್ರೆ, ಬಿಸಿಲು ಜಾಸ್ತಿ ಇದೆ, ನಾನೇ ಕೊಟ್ಟು ಬರ್ತೀನಿ ಎಂದರು. ವಿಕ್ರಮ್ ಕೇಳಲಿಲ್ಲ. ವಿಕ್ರಮ್ ಕಾರಿನಿಂದ ಕೆಳಗಿಳಿದ ತಕ್ಷಣ ಬಿಸಿ ಗಾಳಿ ಮುಖಕ್ಕೆ ರಾಚಿತು. ಕಣ್ಣು ಬಿಡಲು ಆಗದಷ್ಟು ಬಿಸಿಲು. ತನ್ನ ಕಪ್ಪು ಕನ್ನಡಕ ಸರಿಪಡಿಸಿಕೊಂಡು ಆ ಮಹಿಳೆಯ ಹತ್ತಿರ ಹೋದ. ಅವಳು ಅರೆ ಪ್ರಜ್ಞಾವಸ್ಥೆಯಲ್ಲಿ ಕುಳಿತಿದ್ದಂತೆ ಕಾಣುತ್ತಿತ್ತು. ವಿಕ್ರಮ್ ತಗ್ಗಿದ ಧ್ವನಿಯಲ್ಲಿ ಬಹಳ ಪ್ರೀತಿಯಿಂದ, ಅಮ್ಮ, ಈ ನೀರು ಕುಡಿಯಿರಿ, ಬಿಸಿಲು ಬಹಳ ಇದೆ ಅಂದ. ಅವನ ಧ್ವನಿ ಕೇಳಿ ಅವಳ ಮೈಯಲ್ಲೊಮ್ಮೆ ನಡುಕ ಉಂಟಾಯಿತು. ನಡುಗುವ ಕೈಗಳಿಂದ ಮೆಲ್ಲನೆ ತಲೆ ಎತ್ತಿ ನೋಡಿದಳು. ಸೂರ್ಯನ ಬೆಳಕು ನೇರವಾಗಿ ಅವಳ ಮುಖದ ಮೇಲೆ ಬೀಳುತ್ತಿತ್ತು. ಆ ಮುಖ ಕಂಡ ತಕ್ಷಣ ವಿಕ್ರಮ್ಗೆ ಭೂಮಿ ಕುಸಿದಂತಾಯಿತು. ಕೈಯಲ್ಲಿದ್ದ ನೀರಿನ ಬಾಟಲ್ ಜಾರಿ ರಸ್ತೆಯ ಮೇಲೆ ಬಿತ್ತು. ವಿಕ್ರಮ್ಗೆ ಉಸಿರೇ ನಿಂತು ಹೋದಂತಹ ಅನುಭವ. ಬಿಸಿಲಿಗೆ ಕಪ್ಪಾಗಿದ್ದರೂ, ಕಣ್ಣುಗಳ ಕೆಳಗೆ ಗುಡ್ಡೆ ಬಿದ್ದಿದ್ದರೂ ಆ ಮುಖ ವಿಕ್ರಮ್ಗೆ ಅಪರಿಚಿತವಾಗಿರಲಿಲ್ಲ. ಅವಳು ಸೋನಾಲಿ. ನಾಲ್ಕು ವರ್ಷಗಳ ಹಿಂದೆ ವಿಕ್ರಮ್ ಯಾರನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದನೋ ಅದೇ ಸೋನಾಲಿ. ನಿನ್ನಂಥ ಮಿಡಲ್ ಕ್ಲಾಸ್ ಹುಡುಗನ ಜೊತೆ ಜೀವನ ಮಾಡೋಕೆ ನನ್ನ ಕೈಯಿಂದ ಆಗಲ್ಲ ಅಂತ ಮದುವೆ ಮಂಟಪದಲ್ಲೇ ಇವನನ್ನ ಕೈಬಿಟ್ಟು ಹೋಗಿದ್ದ ಅದೇ ಸೋನಾಲಿ. ಅಮೇರಿಕಾದಲ್ಲಿ ರಾಣಿಯಂತೆ ಬಾಳುವ ಕನಸು ಕಂಡಿದ್ದ ಹುಡುಗಿ ಇಂದು ಮೈಸೂರಿನ ರಸ್ತೆಯಲ್ಲಿ ಭಿಕ್ಷುಕಿಯಂತೆ ಕುಳಿತಿದ್ದಳು. ಸೋನಾಲಿ ದೃಷ್ಟಿ ಮಸುಕಾಗಿದ್ದರಿಂದ ಮೊದಲು ವಿಕ್ರಮ್ನನ್ನು ಗುರುತಿಸಲಿಲ್ಲ. ಆದರೆ ವಿಕ್ರಮ್ ತಂಪು ಕನ್ನಡಕ ತೆಗೆದಾಗ ಅವಳ ಕಣ್ಣುಗಳು ಅಚ್ಚರಿಯಿಂದ ಅರಳಿದ್ದವು. ನಾಚಿಕೆ, ಪಶ್ಚಾತ್ತಾಪ ಮತ್ತು ಅವಮಾನ ಎಲ್ಲವೂ ಒಂದೇ ಸಲ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅವಳು ದಡಬಾಯಿಸಿ ಎದ್ದು ನಿಲ್ಲಲು ಹೋದಳು. ಆದರೆ ಶಕ್ತಿ ಇಲ್ಲದ ಕಾಲುಗಳು ತಡಬಡಿಸಿದವು. ಸೋನಾಲಿ ದಡಬಾಯಿಸಿ ನೆಲಕ್ಕೆ ಬಿದ್ದು ಬಿಟ್ಟಳು. ತನ್ನ ಹರಿದ ಹಳೆ ಸೆರಗಿನಿಂದ ಮುಖ ಮುಚ್ಚಿಕೊಳ್ಳುತ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಾ ಹೇಳಿದಳು, ಬೇಡ ವಿಕ್ರಮ್, ಪ್ಲೀಸ್ ನನ್ನನ್ನು ಈ ಸ್ಥಿತಿಯಲ್ಲಿ ನೋಡಬೇಡ. ನೀನು ಇಲ್ಲಿ ನಿಲ್ಲಬೇಡ, ಹೊರಟು ಹೋಗು, ದಯವಿಟ್ಟು ಹೊರಟು ಹೋಗು. ವಿಕ್ರಮ್ ಅಲ್ಲಿ ಕಲ್ಲಿನ ಪ್ರತಿಮೆಯಂತೆ ನಿಂತು ಬಿಟ್ಟಿದ್ದ. ಯಾವ ಹೆಣ್ಣಿನ ಅಹಂಕಾರದ ಮುಂದೆ ಒಂದು ಕಾಲದಲ್ಲಿ ಆಕಾಶವೇ ತಲೆಬಾಗಿತ್ತೋ ಅವಳು ಇಂದು ಬೀದಿಯಲ್ಲಿ ಮಣ್ಣು ಮುಕ್ಕುತ್ತಿದ್ದಳು. ವಿಕ್ರಮ್ ತನ್ನನ್ನು ತಾನು ಸುಧಾರಿಸಿಕೊಂಡು ಭಾರವಾದ ಧ್ವನಿಯಲ್ಲಿ ಕೇಳಿದ, ಸೋನಾಲಿ, ನಿಜಕ್ಕೂ ಇದು ನೀನೇನಾ? ನಿನ್ನ ಈ ಗತಿಗೆ ಯಾರು ಕಾರಣ? ನೀನು ಅಮೇರಿಕಾದಲ್ಲಿ ಇರಬೇಕಾಗಿತ್ತಲ್ಲವಾ? ನಿನ್ನ ಆ ಕೋಟ್ಯಾಧಿಪತಿ ಗಂಡ ಎಲ್ಲಿ ಹೋದ? ಸೋನಾಲಿ ಅಳುತ್ತಾ ತಲೆ ತಗ್ಗಿಸಿದಳು.
ಅವಳಿಗೆ ಮಾತನಾಡಲು ಶಕ್ತಿಯೇ ಇರಲಿಲ್ಲ. ಅಷ್ಟರಲ್ಲಿ ಅವಳು ಮಡಿಲಲ್ಲಿ ಇಟ್ಟುಕೊಂಡಿದ್ದ ಆ ಹಳೆಯ ಬಟ್ಟೆ ಮೂಟೆ ಮೆಲ್ಲನೆ ಅಲುಗಾಡತೊಡಗಿತ್ತು. ಅದರ ಒಳಗಿದ್ದ ಮಗುವೊಂದರ ಅಳು ಕೇಳಿಬಂತು. ವಿಕ್ರಮ್ ಬೆಚ್ಚಿಬಿದ್ದ. ಮಗುನಾ? ಸೋನಾಲಿ ತಕ್ಷಣ ಆ ಬಟ್ಟೆಯ ಮೂಟೆ ಬಿಸಾಡಿದಳು. ಅದರೊಳಗೆ ಒಂದು ವರ್ಷದ ಹಸಿಗೂಸಿತ್ತು. ಹಸಿವು ಮತ್ತು ಬಾಯಾರಿಕೆಯಿಂದ ಆ ಮಗುವಿನ ಮುಖ ಪೂರ್ತಿ ಕೆಂಪಾಗಿ ಹೋಗಿತ್ತು. ಸೋನಾಲಿ ನೆಲಕ್ಕೆ ಬಿದ್ದಿದ್ದ ಅದೇ ನೀರಿನ ಬಾಟಲನ್ನು ಎತ್ತಿಕೊಂಡಳು. ಆದರೆ ಅದರಲ್ಲಿ ಒಂದು ಹನಿ ನೀರು ಕೂಡ ಇರಲಿಲ್ಲ. ಅವಳು ವಿಕ್ರಮ್ ಕಾಲಿಗೆ ಬಿದ್ದು ಅಳುತ್ತಾ ಬೇಡಿಕೊಂಡಳು, ವಿಕ್ರಮ್, ಬೇಕಿದ್ದರೆ ನನ್ನನ್ನು ಕೆಣಕು, ಬೈಯಿ, ಆದರೆ ನನ್ನ ಮಗುವನ್ನು ಕಾಪಾಡು. ಇದು ಬೆಳಗ್ಗೆಯಿಂದ ಹನಿ ನೀರು ಕುಡಿದಿಲ್ಲ, ಬಿಸಿಲು ತಡೆಯೋಕೆ ಆಗ್ತಿಲ್ಲ. ಇದಕ್ಕೆ ಸ್ವಲ್ಪ ಹಾಲು ಅಥವಾ ನೀರು ಕೊಡು ಸಾಕು, ಇಲ್ಲಾಂದ್ರೆ ನನ್ನ ಮಗು ಸತ್ತು ಹೋಗುತ್ತದೆ. ಒಬ್ಬ ತಾಯಿಯ ಆ ಚೀರಾಟ ಕೇಳಿ ವಿಕ್ರಮ್ಗೆ ಹಳೆಯ ಕೋಪವೆಲ್ಲ ಮಂಜಿನಂತೆ ಕರಗಿ ಹೋಗಿತ್ತು. ಸೋನಾಲಿ ಕಾರಿನಲ್ಲಿ ಚಪ್ಪಲಿ ಕೂಡ ಇರಲಿಲ್ಲ. ಬಿಸಿ ರಸ್ತೆಗೆ ಅವಳ ಪಾದಗಳು ಸುಟ್ಟು ಹೋಗಿದ್ದವು. ವಿಕ್ರಮ್ ಅವಳ ಕೈ ಹಿಡಿದು ಎಬ್ಬಿಸಿ ಸ್ವಲ್ಪ ಗಡುಸಾಗಿಯೇ ಹೇಳಿದ, ಸಾಕು ನಿಲ್ಲಿಸು ಸೋನಾಲಿ, ಇನ್ನೊಂದು ಮಾತು ಆಡಬೇಡ, ಮೊದಲು ಕಾರ್ ಹತ್ತು. ಸೋನಾಲಿ ಹಿಂಜರಿಯುತ್ತಾ, ಬೇಡ ವಿಕ್ರಮ್, ನಾನು ತುಂಬ ಗಲೀಜಾಗಿದ್ದೀನಿ, ನಿನ್ನ ಕಾರು ಹಾಳಾಗುತ್ತದೆ ಅಂದಳು. ಅದಕ್ಕೆ ವಿಕ್ರಮ್ ಸಿಟ್ಟಿನಿಂದ ಗರ್ಜಿಸಿದ, ಹೇಳಿದ್ನಲ್ಲ ಕಾರ್ ಹತ್ತು ಅಂತ. ಮಗುವಿನ ಪ್ರಾಣಕ್ಕಿಂತ ಆ ಕಾರ್ ದೊಡ್ಡದಲ್ಲ. ಅವಳನ್ನ ಕರೆದುಕೊಂಡು ಹೋಗಿ ತನ್ನ ಐಷಾರಾಮಿ ಬೆಂಚ್ ಕಾರಿನ ಹಿಂಬದಿ ಸೀಟಿನಲ್ಲಿ ಕೂರಿಸಿದ. ಇದೆಲ್ಲವನ್ನೂ ನೋಡುತ್ತಿದ್ದ ಡ್ರೈವರ್ ಶಂಕರಣ್ಣನಿಗೆ ಅಸಹ್ಯವಾಗಿತ್ತು. ಇಷ್ಟು ದುಬಾರಿ ಕಾರಿನಲ್ಲಿ ಇಂತಹ ಗಲೀಜು ಭಿಕ್ಷುಕಿಯನ್ನು ಕೂರಿಸುವುದು ಅವರಿಗೆ ಇಷ್ಟವಿರಲಿಲ್ಲ. ಮೂಗು ಮುರಿಯುತ್ತಾ ಏನೋ ಗೊಣಗಿಕೊಂಡರು. ಆದರೆ ವಿಕ್ರಮ್ ಸಿಟ್ಟಿನ ಭಯಕ್ಕೆ ಸುಮ್ಮನಾದರು. ಕಾರಿನ ಒಳಗೆ ಎಸಿ ಗಾಳಿ ಸೋನಾಲಿಗೆ ಸ್ವಲ್ಪ ನೆಮ್ಮದಿ ನೀಡಿತ್ತು. ಅವಳು ಒಂದು ಮೂಲೆಯಲ್ಲಿ ಮುದುಡಿ ಕುಳಿತು ಮಗುವನ್ನ ಅಪ್ಪಿಕೊಂಡಿದ್ದಳು. ಅವಳ ಕಣ್ಣೀರು ಕೆನ್ನೆಯ ಮೇಲಿದ್ದ ಮಣ್ಣಿನ ಜೊತೆ ಸೇರಿ ಗೆರೆಯಂತೆ ಹರಿಯುತ್ತಿತ್ತು. ಡ್ರೈವರ್ ಕನ್ನಡಿಯ ಮೂಲಕ ಅವಳನ್ನ ದ್ವೇಷದಿಂದ ನೋಡುತ್ತಿದ್ದರು. ವಿಕ್ರಮ್ ಹೇಳಿದ, ಶಂಕರಣ್ಣ, ಗಾಡಿಯನ್ನ ನೇರವಾಗಿ ನನ್ನ ರಾಯಲ್ ಹೋಟೆಲ್ಗೆ ಬಿಡಿ. ಮ್ಯಾನೇಜರ್ಗೆ ಫೋನ್ ಮಾಡಿ ನನ್ನ ಪರ್ಸನಲ್ ರೂಮ್ ರೆಡಿ ಮಾಡೋಕೆ ಹೇಳಿ. ಒಬ್ಬ ಡಾಕ್ಟರ್ಗೂ ಫೋನ್ ಮಾಡಿ. ಸ್ವಲ್ಪ ಹೊತ್ತಿನಲ್ಲೇ ಕಾರ್ ಹೋಟೆಲ್ ತಲುಪಿತ್ತು. ವಿಕ್ರಮ್ ಸೋನಾಲಿಯನ್ನ ಕರೆದುಕೊಂಡು ಇಳಿಯುತ್ತಿದ್ದಂತೆ ಅಲ್ಲಿದ್ದ ಸಿಬ್ಬಂದಿಗಳು ದಂಗಾದರು. ಸೂಟು ಬೂಟು ಹಾಕಿದ್ದ ಸೆಕ್ಯೂರಿಟಿ ಗಾರ್ಡ್ಗಳು ಸೋನಾಲಿಯನ್ನು ತಡೆಯಲು ಬಂದರು. ಸರ್, ಈ ಭಿಕ್ಷುಕಿಯನ್ನು ಒಳಗೆ ಬಿಡೋಕೆ ಆಗಲ್ಲ, ಬೇರೆ ಗೆಸ್ಟ್ಗಳಿಗೆ ತೊಂದರೆಯಾಗುತ್ತದೆ ಎಂದರು. ವಿಕ್ರಮ್ ಕಣ್ಣುಗಳಲ್ಲಿ ಬೆಂಕಿ ಉಗುಳುತ್ತಿದ್ದ ಹೇಳಿದ, ಇವಳು ನನ್ನ ಅತಿಥಿ, ಯಾರಾದರೂ ಇವಳನ್ನು ತಡೆಯೋಕೆ ಬಂದರೆ ಇವತ್ತೇ ನಿಮ್ಮ ಕೆಲಸಕ್ಕೆ ಕೊನೆ ದಿನ ಅಂದುಕೊಳ್ಳಿ. ಅವನ ಆ ಮಾತು ಕೇಳಿ ಗಾರ್ಡ್ಗಳು ತಟಸ್ಥರಾದರು. ಸೋನಾಲಿಯನ್ನು ರೂಮ್ಗೆ ಕರೆದುಕೊಂಡು ಹೋಗಿ ಮೊದಲು ಹಾಲು ಮತ್ತು ಊಟ ತರಿಸಿದ.
ಊಟ ನೋಡಿದ ತಕ್ಷಣ ಸೋನಾಲಿ ಅದರ ಮೇಲೆ ಮುಗಿಬಿದ್ದಳು. ಎಷ್ಟೋ ದಿನಗಳಿಂದ ಅನ್ನದ ಕಣವನ್ನೂ ಕಂಡಿರದವಳಂತೆ ತಿನ್ನುತ್ತಿದ್ದಳು. ತಾನು ತಿನ್ನುವ ಮೊದಲು ಮಗುವಿಗೆ ಹಾಲು ಕುಡಿಸಿದಳು. ಆ ದೃಶ್ಯ ನೋಡಿ ವಿಕ್ರಮ್ ಕಣ್ಣಲ್ಲಿ ತುಂಬಿ ಬಂತು. ಸಮಯ ಮನುಷ್ಯನನ್ನು ಎಲ್ಲೆಲ್ಲಿ ತಂದು ನಿಲ್ಲಿಸುತ್ತದೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡ. ಮಗು ಮಲಗಿದ ಮೇಲೆ ವಿಕ್ರಮ್ ಕುರ್ಚಿಯಲ್ಲಿ ಬಂದು ಕುಳಿತು, ಈಗ ಹೇಳು ಸೋನಾಲಿ, ಏನಾಯಿತು ಅಂತ. ಆ ಸಂಜಯ್ ಬಹಳ ದೊಡ್ಡ ಶ್ರೀಮಂತ ಅಂತ ಹೇಳಿದ್ದೆ ಅಲ್ವಾ, ಈಗ ಅವನು ಎಲ್ಲಿದ್ದಾನೆ ಎಂದು ಗಂಭೀರವಾಗಿ ಕೇಳಿದ. ಸೋನಾಲಿ ನೀರು ಕುಡಿದು ಅಳುತ್ತಾ ತನ್ನ ಕಥೆಯನ್ನು ಹೇಳಲು ಶುರು ಮಾಡಿದಳು. ವಿಕ್ರಮ್, ನನ್ನ ವಿನಾಶ ಶುರುವಾಗಿದ್ದೇ ಅಂದು. ನಿನ್ನ ನಿಜವಾದ ಪ್ರೀತಿಯನ್ನು ಬೇಡ ಅಂತ ಹೇಳಿ ಸಂಜಯನ ಹಣಕ್ಕೆ ಆಸೆ ಪಟ್ಟಾಗ ಅಮೇರಿಕಾದಲ್ಲಿ ನಾನು ರಾಣಿಯಂತೆ ಇರ್ತೀನಿ ಅಂತ ಅಂದುಕೊಂಡಿದ್ದೆ. ಆದರೆ ನಾನು ಮಾಡಿದ್ದು ನನ್ನ ಜೀವನದ ದೊಡ್ಡ ತಪ್ಪು. ಅವಳು ಮುಂದುವರೆಸಿದಳು. ಮದುವೆಯಾಗಿ ಅಮೇರಿಕಾ ಸೇರಿದ ಮೊದಲ ತಿಂಗಳು ಚೆನ್ನಾಗೇ ಇತ್ತು. ಆಮೇಲೆ ಸಂಜಯ್ನ ಅಸಲಿ ಮುಖ ಹೊರಬಂತು. ಅವನು ಮನುಷ್ಯನಲ್ಲ, ರಾಕ್ಷಸ. ಪ್ರತಿದಿನ ಕುಡಿದು ಬಂದು ನನ್ನನ್ನು ಮನಬಂದಂತೆ ಹೊಡೆಯುತ್ತಿದ್ದ. ಅವನಿಗೆ ಯಾವುದೇ ದೊಡ್ಡ ಬಿಸ್ನೆಸ್ ಇರಲಿಲ್ಲ, ಬರೀ ಜೂಜಾಟದಲ್ಲಿ ಮುಳುಗಿದ್ದ. ಸೋನಾಲಿ ತನ್ನ ಸೀರೆಯ ಸೆರಗು ಸರಿಸಿದಳು. ಅವಳ ಕೈ ಮೇಲೆ ಸಿಗರೇಟಿನಿಂದ ಸುಟ್ಟ ಹಳೆಯ ಗಾಯಗಳಿದ್ದವು. ಅದನ್ನು ನೋಡಿ ವಿಕ್ರಮ್ ಮೈ ನಡುಗಿತ್ತು. ಸಂಜಯ್ ನನ್ನ ಪಾಸ್ಪೋರ್ಟ್ ಕಿತ್ತುಕೊಂಡು ನನ್ನನ್ನು ಮನೆಯಲ್ಲೇ ಕೂಡಿ ಹಾಕಿದ್ದ. ನನ್ನ ತಂದೆ ತಾಯಿಯ ಜೊತೆಗೂ ಮಾತನಾಡಲು ಬಿಡುತ್ತಿರಲಿಲ್ಲ. ಸೋನಾಲಿ ಒಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟು ತನ್ನ ಕಣ್ಣೀರಿನ ಕಥೆ ಮುಂದುವರೆಸಿದಳು. ವಿಕ್ರಮ್, ಅಲ್ಲಿ ನಾನು ಕೆಲಸದವಳಿಗಿಂತ ಕಡೆಯಾಗಿ ಜೀವನ ನಡೆಸುತ್ತಿದ್ದೆ. ಪ್ರತಿದಿನ ದೇವರೇ ನನಗೆ ಸಾವು ಕೊಡು ಅಂತ ಬೇಡಿಕೊಳ್ಳುತ್ತಿದ್ದೆ. ಆದರೆ ಸಾವು ಕೂಡ ಬರಲಿಲ್ಲ. ಆಮೇಲೆ ಒಂದು ರಾತ್ರಿ ಪೊಲೀಸರು ನಮ್ಮ ಮನೆಯ ಮೇಲೆ ದಾಳಿ ಮಾಡಿದ್ದರು. ಸಂಜಯ್ ಅಕ್ರಮ ದಂಧೆ ಮತ್ತು ವಂಚನೆ ಮಾಡುತ್ತಿದ್ದಾನೆ ಅಂತ ಅವನನ್ನು ಅರೆಸ್ಟ್ ಮಾಡಿದ್ದರು. ಅವನ ಎಲ್ಲ ಆಸ್ತಿ, ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲವನ್ನೂ ಸರ್ಕಾರ ಜಪ್ತಿ ಮಾಡಿತ್ತು. ನನ್ನ ಹತ್ತಿರ ಒಂದು ನಯಾ ಪೈಸಾ ಕೂಡ ಇರಲಿಲ್ಲ. ಪೊಲೀಸರು ನನ್ನನ್ನು ಅಲ್ಲಿಂದ ಗಡಿಪಾರು ಮಾಡಿ ವಾಪಸ್ ಇಂಡಿಯಾಕ್ಕೆ ಕಳುಹಿಸಿಕೊಟ್ಟರು. ವಿಕ್ರಮ್ ಅಚ್ಚರಿಯಿಂದ ಕೇಳಿದ, ಹಾಗಾದರೆ ನೀನು ನಿನ್ನ ಮನೆಗೆ ಯಾಕೆ ಹೋಗಲಿಲ್ಲ? ನಿನ್ನ ಅಪ್ಪ ಅಮ್ಮ ಇದ್ದಾರಲ್ಲ? ಈ ಪ್ರಶ್ನೆ ಕೇಳುತ್ತಿದ್ದಂತೆಯೇ ಸೋನಾಲಿ ಜೋರಾಗಿ ಅಳಲು ಶುರು ಮಾಡಿದಳು. ನನ್ನ ತಲೆ ಚಚ್ಚಿಕೊಳ್ಳುತ್ತಾ ಹೇಳಿದಳು, ಇದೇ ನನ್ನ ಶಿಕ್ಷೆ ವಿಕ್ರಮ್. ನಾನು ಅಮೇರಿಕಾಕ್ಕೆ ಹೋದ ಆರು ತಿಂಗಳಲ್ಲೇ ನನ್ನ ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರಿಕೊಂಡರು. ಆ ಆಘಾತ ತಡೆಯಲಾರದೆ ಕೆಲವೇ ದಿನಗಳಲ್ಲಿ ಅಮ್ಮ ಕೂಡ ನಮ್ಮನ್ನು ಬಿಟ್ಟು ಹೋದರು. ಸೋನಾಲಿ ಬಿಕ್ಕಳಿಸುತ್ತಾ ಮುಂದುವರೆಸಿದಳು. ನಮ್ಮ ಮನೆಯಲ್ಲಿ ಈಗ ನನ್ನ ಅಣ್ಣ ಅತ್ತಿಗೆಯದ್ದೇ ಪಾರುಪತ್ಯ. ನಾನು ಅವರ ಮನೆಯ ಬಾಗಿಲಿಗೆ ಹೋಗಿ ಅಣ್ಣ ಅನಾಥೆಯಾಗಿದ್ದೀನಿ, ಆಸರೆ ಕೊಡು ಅಂತ ಬೇಡಿಕೊಂಡೆ. ಆದರೆ ನನ್ನ ಸ್ವಂತ ಅಣ್ಣನೇ ನನ್ನ ಮುಖದ ಮೇಲೆ ಬಾಗಿಲು ಹಾಕಿದ. ಅತ್ತಿಗೆ ಹೇಳಿದಳು, ಹಣಕ್ಕಾಗಿ ಹೆತ್ತವರನ್ನೇ ಮರೆತವಳಿಗೆ ನಮ್ಮ ಮನೆಯಲ್ಲಿ ಜಾಗ ಇಲ್ಲ, ನೀನು ನಮಗೆ ಸತ್ತು ಹೋಗಿದ್ದೀಯಾ ಅಂತ.
ನನ್ನನ್ನು ಮನೆಯಿಂದ ಹೊರಗೆ ತಳ್ಳಿದರು. ನನ್ನ ಹೊಟ್ಟೆಯಲ್ಲಿ ಈ ಮಗು ಇತ್ತು. ಕೈಯಲ್ಲಿ ಕಾಸಿರಲಿಲ್ಲ. ಹಳೆಯ ಗೆಳತಿಯರ ಹತ್ತಿರ ಸಹಾಯ ಕೇಳಿದೆ. ಆದರೆ ನನ್ನ ಸ್ಥಿತಿ ಕಂಡು ಎಲ್ಲರೂ ಮುಖ ತಿರುಗಿಸಿಕೊಂಡರು. ದಾರಿ ತಪ್ಪಿದವಳಿಗೆ ಯಾರು ತಾನೇ ಆಸರೆ ಕೊಡುತ್ತಾರೆ? ಕಳೆದ ಆರು ತಿಂಗಳಿನಿಂದ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದೇನೆ. ದೇವಸ್ಥಾನದ ಮುಂದೆ, ಬಸ್ ಸ್ಟ್ಯಾಂಡ್ನಲ್ಲಿ, ಎಲ್ಲಿ ಜಾಗ ಸಿಕ್ಕರೆ ಅಲ್ಲಿ ಮಲಗುತ್ತಿದ್ದೇನೆ. ಎಷ್ಟೋ ಜನ ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದ್ದಾರೆ. ಆದರೆ ನಾನು ನನ್ನ ಮಗುವಿಗಾಗಿ ಎಲ್ಲವನ್ನೂ ಸಹಿಸಿಕೊಂಡು ಬದುಕುತ್ತಿದ್ದೆ. ಇಂದು ಈ ಉರಿ ಬಿಸಿಲಿನಲ್ಲಿ ನನ್ನ ಮಗು ಸಾಯುತ್ತೆ ಅಂದುಕೊಂಡಾಗ ನನ್ನ ಧೈರ್ಯ ಕುಂದು ಹೋಯಿತು. ಸೋನಾಲಿ ವಿಕ್ರಮ್ ಕಾಲು ಹಿಡಿದು ಬೇಡಿಕೊಂಡಳು. ವಿಕ್ರಮ್, ನಾನು ನಿನಗೆ ತುಂಬಾ ಅನ್ಯಾಯ ಮಾಡಿದ್ದೇನೆ. ಅದರ ಶಿಕ್ಷೆ ಅನುಭವಿಸುತ್ತಿದ್ದೇನೆ. ನನ್ನನ್ನು ಕ್ಷಮಿಸಬೇಡ. ಆದರೆ ನನ್ನ ಮಗುವನ್ನು ಯಾವುದಾದರೂ ಅನಾಥಾಶ್ರಮಕ್ಕೆ ಸೇರಿಸಿಬಿಡು. ನನ್ನ ಜೊತೆ ರಸ್ತೆಯಲ್ಲಿ ಇದು ಸಾಯುವುದು ಬೇಡ. ವಿಕ್ರಮ್ನ ಹೃದಯ ಭಾರವಾಯಿತು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಹುಡುಗಿಯ ಈ ಗತಿ ನೋಡಿ ಅವನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವಳ ಭುಜ ಹಿಡಿದು ಎಬ್ಬಿಸಿ ಹೇಳಿದ, ಸೋನಾಲಿ, ನೀನು ಮಾಡಿದ ದೊಡ್ಡ ತಪ್ಪು ನಿಜ. ಆದರೆ ನಾನು ಯಾರೋ ಅಸಹಾಯಕರು ಬೀದಿಯಲ್ಲಿ ಬಿದ್ದಿದ್ದಾರೆ ನೋಡಿ ಸುಮ್ಮನಿರುವವನಲ್ಲ. ನೀನು ಈಗ ನನ್ನ ಅತಿಥಿ. ಆದರೆ ವಿಕ್ರಮ್ ಮುಂದೆ ಈಗ ದೊಡ್ಡ ಸವಾಲಿತ್ತು. ಸೋನಾಲಿಯನ್ನ ಎಲ್ಲಿ ಇರಿಸಬೇಕು? ಮನೆಗೆ ಕರೆದೊಯ್ದರೆ ತಾಯಿ ಸುಮಿತ್ರಮ್ಮ ಏನು ಹೇಳುತ್ತಾರೆ? ಸುಮಿತ್ರಮ್ಮ ಬಹಳ ಕಟ್ಟುನಿಟ್ಟಿನ ಹೆಣ್ಣುಮಗಳು. ಈ ಸೋನಾಲಿ ಹೇಗೆ ತನ್ನ ಮಗನ ಮನಸ್ಸನ್ನು ಒಡೆದು ಸಮಾಜದಲ್ಲಿ ಅವಮಾನ ಮಾಡಿದ್ದಳು ಎಂಬುದು ಅವರಿಗೆ ಇನ್ನೂ ನೆನಪಿತ್ತು. ಆ ಹುಡುಗಿಯ ಮುಖವನ್ನು ನಾನು ಮತ್ತೆಂದೂ ನೋಡುವುದಿಲ್ಲ ಎಂದು ಅವರು ಪ್ರಮಾಣ ಮಾಡಿದ್ದರು. ಈಗ ಮಗ ಅವಳನ್ನೇ ಮನೆಗೆ ಕರೆದುಕೊಂಡು ಬಂದರೆ ಪರಿಸ್ಥಿತಿ ಏನಾಗಬಹುದು? ಆದರೆ ವಿಕ್ರಮ್ ಒಂದು ದೊಡ್ಡ ನಿರ್ಧಾರ ಮಾಡಿದ. ಒಬ್ಬ ತಾಯಿ ಮತ್ತು ಹಸುಗೂಸನ್ನು ರಸ್ತೆಯಲ್ಲಿ ಬಿಡುವುದು ಅವನಿಗೆ ಸರಿ ಎನಿಸಲಿಲ್ಲ. ಹೋಟೆಲ್ನಲ್ಲಿ ಸೋನಾಲಿಗೆ ಕೆಲವು ಹೊಸ ಬಟ್ಟೆಗಳನ್ನು ಕೊಡಿಸಿ ಅವಳನ್ನು ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ಕಾರೀಗ ವಿಕ್ರಮ್ ಅರಮನೆಯಂತಹ ಬಂಗಲೆಯತ್ತ ಸಾಗಿತ್ತು. ಮನೆ ಹತ್ತಿರ ಬರುತ್ತಿದ್ದಂತೆ ವಿಕ್ರಮ್ಗೆ ಆತಂಕ ಶುರುವಾಗಿತ್ತು. ಸೋನಾಲಿಯ ಹೃದಯ ಬಡಿತವೂ ಜೋರಾಯಿತು. ತಾನು ಅಂದು ಆ ಮನೆಯ ಹೊಸ್ತಿಲಲ್ಲಿ ನಿಂತು ವಿಕ್ರಮ್ ತಾಯಿಗೆ ಎಂತಹ ಅವಮಾನ ಮಾಡಿದ್ದೆ ಎಂಬುದು ಅವಳಿಗೆ ನೆನಪಾಗುತ್ತಿತ್ತು. ಸಂಜೆಯ ಸಮಯ. ಗಾಡಿ ಬಂಗಲೆ ಗೇಟು ಒಳಗಡೆ ಬಂತು. ತಾಯಿ ಸಾವಿತ್ರಮ್ಮ ಪೂಜೆ ತಟ್ಟೆ ಹಿಡಿದು ತುಳಸಿ ಕಟ್ಟೆಯ ಮುಂದೆ ನಿಂತಿದ್ದರು. ಮಗನ ಕಾರು ಬರುತ್ತಿದ್ದಂತೆ ಅವರ ಮುಖದಲ್ಲಿ ನಗು ಮೂಡಿತ್ತು. ಆದರೆ ಕಾರಿನಿಂದ ವಿಕ್ರಮ್ ಜೊತೆ ಒಬ್ಬಳು ದಯನೀಯ ಸ್ಥಿತಿಯಲ್ಲಿದ್ದ ಹೆಣ್ಣು ಮಗಳು ಮಗು ಹಿಡಿದು ಇಳಿದಿದ್ದನ್ನು ಕಂಡು ಅವರ ನಗು ಮಾಯವಾಗಿತ್ತು. ಕನ್ನಡಕ ಸರಿಪಡಿಸಿ ಸೂಕ್ಷ್ಮವಾಗಿ ನೋಡಿದಾಗ ಅವಳು ಸೋನಾಲಿ ಎಂದು ತಿಳಿಯಿತು. ಆ ಕ್ಷಣವೇ ಅವರ ಕೈಯಲ್ಲಿದ್ದ ಪೂಜೆ ತಟ್ಟೆ ಜಾರಿ ನೆಲಕ್ಕೆ ಬಿತ್ತು. ಆ ಸದ್ದು ಇಡೀ ಅಂಗಳದಲ್ಲಿ ಪ್ರತಿಧ್ವನಿಸುತ್ತಿತ್ತು. ಸಾವಿತ್ರಮ್ಮ ಸಿಟ್ಟಿನಿಂದ ಕೆಂಡಾಮಂಡಲವಾಗಿ ಮುಂದೆ ಬಂದು ಕೂಗಿದರು, ವಿಕ್ರಮ್, ಇವಳನ್ನು ಇಲ್ಲಿಗೆ ಏಕೆ ಕರೆತಂದುಕೊಂಡು ಬಂದೀಯಾ? ಇವಳು ನಮ್ಮ ಕುಟುಂಬಕ್ಕೆ ಮಾಡಿದ ಅವಮಾನ ನಿನಗೆ ಮರೆತುಹೋಯ್ತಾ? ಇಡೀ ಊರಿನ ಮುಂದೆ ನಮ್ಮ ಗೌರವ ಮಣ್ಣುಪಾಲು ಮಾಡಿ ಇವಳನ್ನು ಈ ಕ್ಷಣ ಈ ಮನೆಯಿಂದ ಹೊರಗೆ ಹಾಕು.
ಸೋನಾಲಿ ನಡುಗುತ್ತಾ ಅಲ್ಲೇ ಸಾವಿತ್ರಮ್ಮನ ಕಾಲುಗಳ ಮೇಲೆ ಬಿದ್ದಳು. ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಬೇಡಿ, ಬೇಕಿದ್ದರೆ ಕೊಂದು ಬಿಡಿ. ನಾನು ಅಹಂಕಾರದಲ್ಲಿ ಕುರುಡಿಯಾಗಿ ತುಂಬ ತಪ್ಪು ಮಾಡಿದ್ದೇನೆ. ಆದರೆ ಈ ಹಸುಗೂಸಿನಿಂದು ಯಾವ ತಪ್ಪು ಇಲ್ಲ ಅಮ್ಮ. ಇದಕ್ಕೆ ಸ್ವಲ್ಪ ಜಾಗ ಕೊಡಿ. ನಾನು ನಿಮ್ಮ ಮನೆಯಲ್ಲಿ ಆಳಾಗಿ ಕೆಲಸ ಮಾಡ್ತೀನಿ, ಬಟ್ಟೆ ಪಾತ್ರೆ ತೊಳೆಯುತ್ತೀನಿ. ಆದರೆ ನನ್ನ ಮಗುವಿಗೆ ಒಂದು ಸೂರು ಕೊಡಿ. ಸಾವಿತ್ರಮ್ಮ ತಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಂಡು ಸಿಟ್ಟಿನಿಂದಲೇ ಹೇಳಿದರು, ಇವತ್ತು ನಿನಗೆ ಈ ಅಮ್ಮ ಅನ್ನೋ ಪದ ನೆನಪಾಯ್ತಾ? ನೀನು ಅಮೇರಿಕಾಕ್ಕೆ ಹೋಗುವಾಗ ನನ್ನ ಯೋಗ್ಯತೆಗೆ ತಕ್ಕವರಲ್ಲ ನೀವು ಅಂತ ಹಂಗಿಸಿ ಹೋಗಿದ್ದೆ. ಇವತ್ತು ನೋಡು, ಕಾಲ ನಿನ್ನನ್ನು ಅದೇ ಜಾಗದಲ್ಲಿ ತಂದು ನಿಲ್ಲಿಸಿದೆ. ಅಲ್ಲಿನ ವಾತಾವರಣ ತುಂಬ ಗಂಭೀರವಾಗಿತ್ತು. ವಿಕ್ರಮ್ ತನ್ನ ತಾಯಿಯ ಸ್ವಭಾವ ಚೆನ್ನಾಗಿ ಗೊತ್ತಿತ್ತು. ಅವನು ಮೆಲ್ಲಗೆ ತಾಯಿಯ ಹತ್ತಿರ ಬಂದು, ಅಮ್ಮ, ಇದು ಸಿಟ್ಟು ತೋರಿಸುವ ಸಮಯವಲ್ಲ. ಅವಳು ಮಾಡಿರೋ ತಪ್ಪಿಗೆ ಕಾಲವೇ ಅವಳಿಗೆ ದೊಡ್ಡ ಶಿಕ್ಷೆ ಕೊಟ್ಟಿದೆ. ಇವತ್ತು ನಾವು ಅವಳನ್ನು ಬೀದಿಗೆ ತಳ್ಳಿದರೆ ಅವಳನ್ನು ಹೊರಹಾಕಿದ್ದ ಆ ಕ್ರೂರಿಗಳಿಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ? ಶರಣಾಗಿ ಬಂದ ಶತ್ರುವಿಗೆ ನೀರು ಕೊಡುವುದು ನಮ್ಮ ಧರ್ಮ ಅಂತ ನೀನೇ ಹೇಳಿಕೊಟ್ಟಿದ್ದೆ ಅಲ್ವಾ ಅಂದ. ವಿಕ್ರಮ್ನ ಮಾತು ಕೇಳಿ ಸಾವಿತ್ರಮ್ಮ ಮೌನವಾದರು. ಅವರ ದೃಷ್ಟಿ ಸೋನಾಲಿ ಮಡಿಲಲ್ಲಿ ಹಸಿವಿನಿಂದ ಅಳುತ್ತಿದ್ದ ಆ ಪುಟ್ಟ ಮಗುವಿನ ಮೇಲೆ ಬಿತ್ತು. ಎಂತಹ ಕಲ್ಲು ಹೃದಯದ ತಾಯಿಯಾದರೂ ಆ ಮಗುವಿನ ಅಳು ಕೇಳಿ ಕರಗಬೇಕಲ್ಲವೇ? ಸಾವಿತ್ರಮ್ಮನ ಕಣ್ಣಲ್ಲೂ ನೀರು ತುಂಬಿ ಬಂತು. ಒಂದು ದೀರ್ಘವಾದ ಉಸಿರು ಬಿಟ್ಟು ಸೋನಾಲಿಯ ಭುಜದ ಮೇಲೆ ಕೈಯಿಟ್ಟರು. ಭಾರವಾದ ಧ್ವನಿಯಲ್ಲಿ, ಎದ್ದು ನಿಲ್ಲು ಸೋನಾಲಿ ಎಂದರು. ಸೋನಾಲಿ ಹೆದರಿಕೊಂಡೇ ಎದ್ದು ನಿಂತಳು. ಸಾವಿತ್ರಮ್ಮ ತಮ್ಮ ಸೆರಗಿನಿಂದ ಸೋನಾಲಿಯ ಮಣ್ಣಾಗಿದ್ದ ಮುಖವನ್ನು ಒರೆಸಿ, ನಾನು ನಿನ್ನನ್ನು ಕ್ಷಮಿಸುತ್ತಿಲ್ಲ, ಯಾಕಂದರೆ ನೀನು ಮಾಡಿದ್ದು ಕ್ಷಮಿಸುವಂತಹ ಕೆಲಸವಲ್ಲ. ಆದರೆ ನಾನೊಬ್ಬಳು ತಾಯಿಯಾಗಿ ಈ ಮಗುವನ್ನು ರಸ್ತೆಯಲ್ಲಿ ಸಾಯಲು ಬಿಡಲಾರೆ. ಹಣಕ್ಕಿಂತ ಮಾನವೀಯತೆ ದೊಡ್ಡದು ಅನ್ನೋದನ್ನು ನೀನು ಇವತ್ತಾದರೂ ಅರ್ಥ ಮಾಡಿಕೊ ಎನ್ನುತ್ತಾ ಕೆಲಸದವರನ್ನು ಕರೆದು, ರಾಮು, ಇವರ ಸಾಮಾನುಗಳನ್ನು ಒಳಗೆ ತಗೋ, ಇವರಿಗೆ ಗೆಸ್ಟ್ ರೂಮ್ ರೆಡಿ ಮಾಡಿಕೊಡು, ಮೊದಲು ಬಿಸಿ ಊಟ ಬಡಿಸು ಎಂದರು. ಸೋನಾಲಿಗೆ ತನ್ನ ಕಿವಿಗಳಲ್ಲೇ ನಂಬಲಾಗಲಿಲ್ಲ. ಅವಳು ಮತ್ತೆ ಕಾಲಿಗೆ ಬೀಳಲು ಹೋದಾಗ ಸಾವಿತ್ರಮ್ಮ ಅವಳನ್ನು ತಡೆದು ಅಪ್ಪಿಕೊಂಡರು. ಅಂದು ಆ ಬಂಗಲೆಯಲ್ಲಿ ಬರೀ ಶ್ರೀಮಂತಿಕೆಯಲ್ಲ, ಮನುಷ್ಯತ್ವ ಗೆದ್ದಿತ್ತು. ಈಗ ಆ ಘಟನೆ ನಡೆದು ಆರು ತಿಂಗಳು ಕಳೆದಿತ್ತು. ಸೋನಾಲಿ ಈಗ ಸಂಪೂರ್ಣ ಬದಲಾಗಿದ್ದಳು. ಅವಳು ಈಗ ಅಸಹಾಯಕಳಲ್ಲ. ವಿಕ್ರಮ್ ಅವಳಿಗೆ ತನ್ನ ಆಫೀಸ್ನಲ್ಲೇ ಒಂದು ಕೆಲಸ ಕೊಟ್ಟಿದ್ದಾನೆ. ತನ್ನ ಸ್ವಂತ ದುಡಿಮೆಯಲ್ಲಿ ಮಗುವನ್ನು ಸಾಕಿ ಸಲಹುತ್ತಿದ್ದಾಳೆ. ತನ್ನ ಹಳೆಯ ಅಹಂಕಾರವನ್ನೆಲ್ಲ ಮರೆತಿರುವ ಅವಳು ಈಗ ಪ್ರತಿ ಭಾನುವಾರ ಅದೇ ಕೆ ಆರ್ ಎಸ್ ಸರ್ಕಲ್ಗೆ ಹೋಗಿ ಬಡವರಿಗೆ ತನ್ನ ಕೈಯಾರೆ ಊಟ ಬಡಿಸುತ್ತಾಳೆ. ನಿಜವಾದ ಸಂತೋಷ ಇರೋದು ಇನ್ನೊಬ್ಬರಿಂದ ಕಿತ್ತುಕೊಳ್ಳುವುದರಲ್ಲಿ ಅಲ್ಲ, ಹಸಿದವರಿಗೆ ಕೊಡುವುದರಲ್ಲಿ ಎಂದು ಅವಳಿಗೆ ಈಗ ಅರ್ಥವಾಗಿದೆ. ವಿಕ್ರಮ್ ಮತ್ತು ಸೋನಾಲಿ ಮದುವೆಯಾಗಲಿಲ್ಲ, ಯಾಕಂದರೆ ಸಂಬಂಧಗಳು ಬಲವಂತವಾಗಿ ಜೋಡಿಸಲು ಸಾಧ್ಯವಿಲ್ಲ. ಆದರೆ ಅವರ ನಡುವೆ ಈಗ ಒಂದು ಸುಂದರವಾದ ಸ್ನೇಹ ಮತ್ತು ಗೌರವದ ಸಂಬಂಧವಿದೆ. ನೆನಪಿಡಿ ಸ್ನೇಹಿತರೆ, ನಿಮ್ಮ ಸೌಂದರ್ಯ ಮತ್ತು ಹಣದ ಮೇಲೆ ಯಾವತ್ತೂ ಅಹಂಕಾರ ಪಡಬೇಡಿ. ಕಾಲಚಕ್ರ ಉರುಳಿದಾಗ ಆಕಾಶದಲ್ಲಿರುವವನು ನೆಲಕ್ಕೆ ಬರಲೇಬೇಕು.
ಧನ್ಯವಾದಗಳು ವೀಕ್ಷಕರೇ. ಕಥೆ ಬಗ್ಗೆ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.